ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರೋಜಾ ವೈದ್ಯ ಅಂತ. ನಾನು ಹುಬ್ಬಳ್ಳಿನಲ್ಲಿ ಬಸವ ಅಕ್ಯು ಅಕಾಡೆಮಿಯಲ್ಲಿ ನಾನು ಹೀಲರ್ ಅಂತ ಹೇಳಿ ಅವ್ರ ವತಿಯಿಂದ ನಾನಿಲ್ಲಿ ಹುಬ್ಬಳ್ಳಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ ಜೊತೆ ವಿದ್ಯಾವತಿ ಮೇಡಮ್ ಇದ್ದಾರೆ. ಇವರು ತುಂಬಾ ದೂರ ದೂರಿಂದ ನಮ್ಮ ಹತ್ರ ಆನ್ಲೈನ್ ಕನ್ಸಲ್ಟೇಷನ್ ಗೆ ಹಾಗೂ ಆಫ್ಲೈನ್ ಕನ್ಸಲ್ಟೇಷನ್ ಬರ್ತಾ ಇದ್ರು. ಇವತ್ತು ಇವರು ಅವ್ರ ಹೆಲ್ತ್ ಅಲ್ಲಿ ನಮ್ಮ ಟ್ರೀಟ್ಮೆಂಟ್ ಇಂದ ಈ ಡ್ರಗ್ಲೆಸ್ ಥೆರಪಿಯಿಂದ ಏನ್ ಅವ್ರಿಗೆ ಚೇಂಜಸ್ ಆಗಿದೆ ಅನ್ನೋದನ್ನ ಅವ್ರು ಹೇಳ್ತಾರೆ. ಸೊ ಅವರ ಒಂದು ಅಭಿಪ್ರಾಯವನ್ನ ಕೇಳೋಣ. ಮೇಡಮ್, ನಿಮ್ಮ ಪರಿಚಯವನ್ನ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹೇಳಿ.
ಹ್ಮ್. ನಮಸ್ಕಾರ ಮೇಡಮ್, ನನ್ನ ಹೆಸರು ವಿದ್ಯಾವತಿ ಅಂತ ಹೇಳಿ. ಆ, ನಾನು ಆ, ತುಂಬಾ ಹೆಲ್ತ್ ಪ್ರಾಬ್ಲಮ್ ಇಂದ ಸಫರ್ ಆಗ್ತಾ ಇದ್ದೆ. ಬ ಬಸವ ಅಕ್ಯು ಅಕಾಡೆಮಿದ ಇದನ್ನ ನೋಡಿ ಸರ್ ಕಡೆ ಎರಡು ವಿಸಿಟಿಗೆ ಹೋಗಿದ್ದೆ ನಾನು. ಆ, ಆಮೇಲೆ ಅವ್ರಿಗೆ ಫೋನ್ ಮಾಡಿ ಆ, ಹುಬ್ಳಿ ಧಾರವಾಡದಲ್ಲಿ ಯಾರಾದ್ರೂ ಹೀಲರ್ಸ್ ಇದ್ರೆ ಹೇಳ್ರಿ ಅಂತಂತ ಹೇಳಿ ಮೆಸೇಜ್ ಮಾಡಿದ್ವಿ.
ಎಸ್,
ಅದಕ್ಕೆ ಅವರು ನಿಮ್ ಹೆಸರನ್ನ ಸಜೆಸ್ಟ್ ಮಾಡಿದ್ರು. ಅವಾಗಿಂದ ನಿಮ್ಮಲ್ಲಿ ಫಾಲೋ ಅಪ್ ಬರ್ತಾ ಇದೆ.
ಸೂಪರ್ ಮ್ಯಾಮ್. ನೀವು ಯಾವ ಹೆಲ್ತ್ ಇಶ್ಯೂಸ್ ಬಂದಿದ್ರಿ, ಯಾವ ತರ ಕ್ಲಿಯರ್ ಆಯ್ತು ಅಂತ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಿ.
ಹ್ಮ್. ನನ್ ಪ್ರಾಬ್ಲಮ್ ಬಂದು ಥೈರಾಯ್ಡು, ನೀ ಪೇನ್, ಆಮೇಲೆ ಮೇನ್ ಅಂತ ಇದ್ದಿದ್ದಂದ್ರೆ ನಂದು ಪೀರಿಯಡ್ಸ್ ಪ್ರಾಬ್ಲಮಿಗೆ ನಾನು ಬಂದಿದ್ದು. ಹೆವಿ ಬ್ಲೀಡಿಂಗ್, ಆಮೇಲೆ ಹೆವಿ ಪೇನ್, ಹೊಟ್ಟೆ ನೋವು, ಬೆನ್ನೋವು, ಈ ಬಿ- ಈ ಇದರಿಂದ ನಾನು ನಿಮ್ ಕಡೆ ಬಂದಿದ್ದೆ.
ಓಕೆ, ಈಗ ಇವರು ಹೇಳಿದ್ರು ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಹೇಳಿದ್ರು. So bleeding two types of bleedings ಇರುತ್ತೆ. ಒಂದು ಎಕ್ಸೆಸ್ ಹೀಟಿಗೆ ಆಗಿರುತ್ತೆ, ಒಂದು ಎಕ್ಸೆಸ್ ಕೋಲ್ಡ್ ಆಗಿರುತ್ತೆ. ಅವ್ರ ನಾಲ್ಗೆಯನ್ನ ನೋಡಿದಾಗ ನನಗೆ ತುಂಬಾ ಎಕ್ಸೆಸ್ ಕೋಲ್ಡ್ ಅಂತ ಅನಿಸ್ತು. ನಾನು ಅವ್ರಿಗೆ ಪಾಯಿಂಟ್ ಅನ್ನ ಕೊಡೋ ಬದಲಾಗಿ ಅವತ್ತು ನಾನು ಅರ್ಶಿನ ಹಚ್ಕೊ ಅಂತ ಹೇಳಿದೆ ಅಲ್ವಾ ನಿಮ್ಗೆ?
ಹೌದು.
ಅರ್ಧ ಗಂಟೆ ಅರ್ಶಿನ ಹಚ್ಕೊಂಡ್ ಕುತ್ಕೊಳ್ಳಿ ಅಂತ ಹೇಳಿದೆ. ಆ ಅರ್ಶಿನ ಹಚ್ಕೊಂಡ್ ಕುತ್ಕೊಂಡಿದ್ದಕ್ಕೆ ಅವ್ರಿಗೆ ಬ್ಲೀಡಿಂಗ್ ಸ್ಟಾಪ್ ಆಯ್ತು. ಇದನ್ನ ಎಕ್ಸೆಸ್ ಹೀಟ್ ಇದ್ದಾಗ ನಾವು ಮಾಡೋದಿಲ್ಲ. ಎಕ್ಸೆಸ್ ಹೀಟ್ ಇದ್ದಾಗ ಬೇರೆ ಮಾಡ್ತೀವಿ, ಎಕ್ಸೆಸ್ ಕೋಲ್ಡ್ ಇದ್ದಾಗ ನಾವು ಆ ಅರ್ಶಿನ ಹಚ್ಲಿಕ್ಕೆ ಹೇಳ್ತೀವಿ. ಸಡನ್ ಆಗಿ ಪಾಯಿಂಟ್ ಕೊಡೋದಕ್ಕಿಂತ ಮುಂಚೆ ನಾನು ಕೆಲವೊಬ್ಬರಿಗೆ ಅವರ ಒಂದು ಆ, ಪ್ರಕೃತಿಗೆ ಅನುಗುಣವಾಗಿ ಯಾವ ಆರ್ಗನ್ ಅಲ್ಲಿ ಹೀಟ್ ಇದೆ, ಯಾವ ಆರ್ಗನ್ ಅಲ್ಲಿ ಕೋಲ್ಡ್ ಇದೆ ಅದನ್ನ ಡಯಾಗ್ನೋಸ್ ಮಾಡ್ಬಿಟ್ಟು ಕೆಲವೊಂದು ಜ್ಯೂಸ್ ಗಳನ್ನ ಅದ್ರ ಜೊತೆಗೆ ಕೆಲವೊಂದು ಬಿಫೋರ್ that ನಾವು ಅರಿಶಿನ ಯೂಸ್ ಮಾಡೋದನ್ನ ಹೇಳ್ಕೊಡ್ತೀವಿ. ಸೊ ಅವ್ರಿಗೆ ಅರಿಶಿನವನ್ನ ಹೇಳಿದ್ವಿ. ಅರಿಶಿನ ಹಚ್ಚಿದ್ದಕ್ಕೆ ನಿಮ್ಗೆ ಸ್ಟಾಪ್ ಆಯ್ತು ಅಲ್ವಾ? ಅದಾದ ನಂತರ ನಾನು ಪಾಯಿಂಟ್ಸ್ ಕೊಡ್ಲಿಲ್ಲ. ಓಕೆ ಮ್ಯಾಮ್, ನಿಮ್ಗೆ ಆ ಬ್ಲೀಡಿಂಗ್ ಆಗ್ತಾ ಇದ್ದಾಗ ಏನೇನ್ ಪ್ರಾಬ್ಲಮ್ ಆಗ್ತಿತ್ತು, ಯಾವ ತರ ಪೇನ್ ಆಗ್ತಾ ಇತ್ತು?
ಹ್ಮ್ ತುಂಬಾ ಪೇನ್ ಆಗ್ತಿತ್ತು. ನೈಟ್ ಎಲ್ಲ ನಿದ್ದೆ ಬರ್ತಿದ್ದಿಲ್ಲ.
ಹ್ಮ್
ಒಮ್ಮೆ ಸಡನ್ ಸಡನ್ ಹೊಟ್ಟೆ ನೋವು ಬರ್ತಿತ್ತು.
ಹ್ಮ್
ಆ ಮನೇನ್ ಮಂದಿನೆಲ್ಲ ಎಬ್ಸಿ ಏನಾದ್ರು ಮಾಡ್ಕೊಡ್ರಿ ನಂಗೆ ಅಂತ ಹಿಂಗ್ ಕೇಳ್ತಿದ್ದೆ.
ಹ್ಮ್ ಹ್ಮ್
ಯಾವ ಮೆಡಿಸಿನ್ ತಗೊಂಡ್ರು ಆ, ಯಾವ ಗೈನಿಕಾಲಜಿಸ್ಟ್ ಕಡೆ ಹೋದ್ರುನು ನಂಗೆ ಇದಕ್ ಪರಿಹಾರ ಸಿಕ್ಕಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಪೇನ್ ಅಂತೂ ತುಂಬಾನೇ ಇರ್ತಿತ್ತು.
ಹ್ಮ್
ಆಫೀಸಿಗೆ ಹೋದ್ರು ಒಮ್ಮೊಮ್ಮೆ ನೈಟ್ ಅಲ್ಲಿ, ಒಮ್ಮೆ ಡೇ ಅಲ್ಲಿ, ಆ ಬಸ್ಸಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಸಡನ್ ಅಂತ ಪೇನ್ ಬಂದ್ಬಿಡ್ತಿತ್ತು.
ಓಕೆ ಹ್ಮ್ ಹ್ಮ್
ಆ ಪೇನ್ ನ ತಡ್ಕೊಳಿಕ್ಕೆ ಆಗ್ತಿತ್ತು.
ಓಕೆ
ಆಮೇಲೆ ಕಾಲು ಎತ್ತಿಡ್ಲಿಕ್ಕೆ
ಓಕೆ ಫಸ್ಟ್ ಅರಿಶಿನ ಹಚ್ಚಿ ಆಗ್ತಿಲ್ಲ.
ಹ್ಮ್
ಓಕೆ, ಫಸ್ಟ್ ಅರಿಶಿನ ಹಚ್ಚಿದ್ಮೇಲೆ ಸ್ವಲ್ಪ ಕಡಿಮೆ ಆಯ್ತು ನಿಮ್ಗೆ.
ಹ
ಅದ್ರ ನಂತರ ನಾನು ನಿಮ್ಗೆ ಎಲ್ I eleven point ಕೊಟ್ಟೆ ಅಲ್ವಾ? ಓಕೆ, ಎಸ್, ಅದರಿಂದ ನಿಮ್ಗೆ ಕಂಪ್ಲೀಟ್ ಸ್ಟಾಪ್ ಆಯ್ತಲ್ವಾ?
ಹಾ, ಸ್ಟಾಪ್ ಸ್ಟಾಪ್ ಆಗಿದೆ ಮೇಡಮ್.
ಓಕೆ, ನೀವು ಅದ್ರ ನಂತರ ನೀವು ನೆಕ್ಸ್ಟ್ ಟ್ರೀಟ್ಮೆಂಟ್ ಬಂದಿದ್ದು ಸರ್ವೈಕಲ್ ಅಂತ ಹೇಳಿ, ಅದು ಪೇನ್ ಹೇಗಿತ್ತು ನಿಮ್ಗೆ?
ಹಾ, ಸರ್ವೈಕಲ್.
ಓಕೆ, ಅದನ್ನ ಸ್ವಲ್ಪ ಹೇಳಿ.
ಅಂದ್ರೆ ಎರಡು ಎರಡು ಭುಜ ಪೇನ್ ಇತ್ತು. ಇವು ತೋಳ್ಗಳಂತೂ ಬಹಳ ಪೇನ್ ಬರ್ತಿತ್ತು.
ಹ್ಮ್
ಒಮ್ಮೊಮ್ಮೆ ಕೈ ಮೇಲೆ ಎತ್ಲಿಕ್ಕೂ ಬರ್ತಿದ್ದಿಲ್ಲ.
ಹ್ಮ್
ಈ ತರ ಇಲ್ಲಿ ಕುತ್ತಿಗೆನು ಹಿಂಗೆ ಬಹಳ ನೋವು ಬಂದ್ಬಿಡ್ತಿತ್ತು.
ಹ್ಮ್ ಹ್ಮ್ ಸ್ಟಿಫ್ನೆಸ್
ಹಾ, ಸ್ಟಿಫ್ನೆಸ್. ಒಮ್ಮೊಮ್ಮೆ ಹಿಂಗ್ ಹೊಳಸ್ಲಿಕ್ಕೆ ಆಗ್ತಿದ್ದಿಲ್ಲ. ಈ ತರ ಎಲ್ಲ ಪೇನ್ ಇದಾಗ್ತಿತ್ತು.
ಆಗ್ತಿರ್ಲಿಲ್ಲ.
ಬಸ್ಸಲ್ಲಿ ಹೋಗೋಬೇಕಾದ್ರೂ ತ್ರಾಸ.
ಓಕೆ ಓಕೆ ಇವರು ತ್ರಾಸ ಆಗ್ತಿತ್ತು. ಓಕೆ, ಇವರು ಸರ್ವೈಕಲ್ ಅಂತ ನನ್ನ ಹತ್ರ ಬಂದಾಗ ಇವ್ರ ಪೊಸಿಷನ್ ಹೇಗಿತ್ತಂದ್ರೆ ಇದೇ ಇದೇ ರೀತಿ ಸ್ಟಿಫ್ನೆಸ್ ಆಗಿ ಕುತ್ಕೋತಿದ್ರು, ಈ ತರ ಟರ್ನ್ ಆಗ್ಲಿಕ್ಕೂ ಬರ್ತಾ ಇರ್ಲಿಲ್ಲ. ಸೊ ಅವಾಗ ಇವ್ರ ನಾಲ್ಗೆಯನ್ನ ಚೆಕ್ ಮಾಡಿದಾಗ ಇವರ ಒಂದು ಲಂಗ್ ಅಲ್ಲಿ ಹೀಟ್ ಅನ್ನ ನಾನು ನೋಡ್ದೆ. ಆ ಲಂಗ್ ಹೀಟ್ ಆದಾಗ ಏನಾಗುತ್ತೆ ಅಂದ್ರೆ, ಆ, ನಾವಿಲ್ಲಿ ಎಲ್ ಎರಡು ಆರ್ಗನ್ ಅನ್ನ ಚೆಕ್ ಮಾಡ್ಬೇಕಾಗ್ತದೆ. ಲಂಗ್ ಹೀಟ್ ಆದಾಗ ಆ ಕೆಲವೊಬ್ಬರಿಗೆ ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಕೂಡ ಹೀಟ್ ಆಗಿರುತ್ತೆ. ಅದ್ರ ಜೊತೆ ಮೋಷನ್ ಹೇಗಿದೆ ಅಂತ ನಾವು ಕೇಳ್ತೇವೆ. ಮೋಷನ್ ಏನಾದ್ರು ಗಟ್ಟಿ ಇದ್ರೆ ಅವಾಗ ನಮಗ್ ಕನ್ಫರ್ಮ್ ಆಗುತ್ತೆ ಇದು ಲಂಗ್ ಹೀಟ್ ಆಗಿದೆ. ಲಂಗ್ ಹೀಟ್ ಇಂದ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ನಾನ್ ಏನು ಮಾಡಿಲ್ಲ ಇವ್ರಿಗೆ ಅಲ್ವಾ, ಜಸ್ಟ್ ನಿಮ್ಗೆ ಎಲ್ ಸೆವೆನ್ ಅನ್ನ ಪ್ರೆಸ್ ಮಾಡೋದಕ್ಕೆ ಹೇಳಿದೆ. ವಾರದಲ್ಲಿ ಮೂರ್ ದಿವಸ, ಮೂರ್ ಮೂರ್ ದಿವಸ ಗ್ಯಾಪ್ ನಂತೆ. ಅದ್ರ ಜೊತೆಗೆ ನಿಮ್ಗೆ ಮೋಷನ್ ಗಟ್ಟಿ ಇತ್ತು, ಹಾಗಾಗಿ ನಿಮ್ಗೆ ಮೊಸಂಬಿ ಜ್ಯೂಸ್ ಕುಡಿ ಅಂತ ಹೇಳಿದೆ ನಾನು. ಆವಾಗ ಇವ್ರಿಗೆ ಯಾವುದೇ ಮೆರಿಡಿಯನ್ ಅನ್ನ ಹಾಕ್ಲಿಲ್ಲ. ಜಸ್ಟ್ ಇವ್ರಿಗೆ ಏನ್ ಮಾಡಿದ್ವಿ, ಜ್ಯೂಸ್ ಮತ್ತೆ ಎಲ್ ಸೆವೆನ್ ಮೇಲೆ ಮಾತ್ರ ಕಡಿಮೆ ಮಾಡಿದ್ವಿ ಅಲ್ವಾ. ಆದ್ರೆ ಮೂರ್ ದಿವಸ ಬೇಕಾಯ್ತಲ್ವಾ ನಿಮ್ಗೆ ಅದು ಕಡಿಮೆ ಆಗ್ಲಿಕ್ಕೆ?
ಹಾ, ತ್ರೀ ಡೇಸ್ ಬೇಕಾಯ್ತು ಮೇಡಮ್.
ತ್ರೀ ಡೇಸ್ ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ಓಕೆ ಓಕೆ ಆದ್ರೆ ವಿದೌಟ್ ಟ್ಯಾಬ್ಲೆಟ್ ನೀವು ಕಡಿಮೆ ಆದ್ರಿ, ಅದರಿಂದ ಹೊರಗ್ ಬಂದ್ರಿ ಅಲ್ವಾ?
ಹಾ, ಅದರಿಂದ ಹೊರಗೆ ಬಂದಿದ್ದೇನೆ ಮೇಡಮ್, ವಿತೌಟ್ ಟ್ಯಾಬ್ಲೆಟ್. ಒಂದು ಟ್ಯಾಬ್ಲೆಟ್ಸ್ ತಗೊಂಡಿಲ್ಲ ಮೇಡಮ್ ನಾನು.
Thank you sir. Yes yes ma'am, yes ma'am. ಅದೇ ತುಂಬಾ ಚೇಂಜಸ್ ಆಯ್ತು.
ಹ್ಮ್
ತುಂಬಾ thanks ma'am ನಿಮ್ಗೆ ಹಾಗೂ ಆ, ಈ ತರ ಫೀಡ್ಬ್ಯಾಕ್ ಅನ್ನ ಕೊಡ್ತಾ ಇರ್ತಕ್ಕಂಥ ಎಲ್ರಿಗೂ ಕೂಡ ತುಂಬಾ ಧನ್ಯವಾದ.
ಹ್ಮ್ ಹ್ಮ್
ನಮ್ಮ ಬಸವ ಅಕ್ಯು ಅಕಾಡೆಮಿಗೂ ಕೂಡ ಧನ್ಯವಾದ. ಈ ಒಂದು ವಿದ್ಯೆಯನ್ನ ಕಲಿಸ್ತಕ್ಕಂತ ನಮ್ಮ ಗುರುಗಳಿಗೂ ಕೂಡ ಧನ್ಯವಾದ. ಸೊ ಎಲ್ರು ಕೂಡ ಟಿ ಎಂ ಅನ್ನ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಎಲ್ರು ಕೂಡ ನೀವು ಕೂಡ ಮನೇಲಿ ಕುತ್ಕೊಂಡು ಟಿ ಎಂ ಮಾಡ್ಬೋದು.
ಹ್ಮ್.
ಆಮೇಲೆ ಈಗ ಸದ್ಯದಲ್ಲೇ ಆ, ಹುಬ್ಳಿನಲ್ಲೇ ಕೂಡ ಆಫ್ಲೈನ್ ನಡೀತಾ ಇದೆ, ಅದಕ್ಕೂ ಕೂಡ ಎಲ್ರು ಕೂಡ ಜಾಯಿನ್ ಆಗ್ಬೋದು. ಸೊ ಇದ್ರದ್ದು ಒಂದು ಬೆನಿಫಿಟ್ ಏನಂತಂದ್ರೆ ನಾವು ಮೆಡಿಸಿನ್ ಫ್ರೀ ಆಗಿ ಉಳಿಬೋದಲ್ವಾ. ಈಗ ಸರ್ವೈಕಲ್ ಇರ್ಲಿ, ಬ್ಯಾಕ್ ಪೇನ್ ಇರ್ಲಿ, ಏನೇ ಬರ್ಲಿ, ನಾವು ಟ್ಯಾಬ್ಲೆಟ್ ಅನ್ನ ತೆಗೆದುಕೊಳ್ಳದೆ ಕೇವಲ ಒಂದಷ್ಟು ಪಾಯಿಂಟ್ ಮತ್ತೆ ಕಲರ್ಸ್ ಮೇಲೆ ನಾವು ಈ ಒಂದು ರೋಗವನ್ನ ಕಡಿಮೆ ಮಾಡ್ಕೊಳ್ಬಹುದು. ಸಡನ್ ಆಗಿ ಸರ್ವೈಕಲ್ ಅಂತ ನಾವು ಹಾಸ್ಪಿಟ್ಲಿಗೆ ಹೋದ್ರೆ ನೀವೇ ನೋಡಿ, ಒಂದು ಕನ್ಸಲ್ಟೇಷನ್ ಫೈವ್ ಹಂಡ್ರೆಡ್ ತಗೊಳ್ತಾರೆ. ಹಾಗೆ ಅವ್ರದ್ದೊಂದು ಟ್ಯಾಬ್ಲೆಟ್ಸ್ ಒಂದಷ್ಟು ಇರುತ್ತೆ, ಪ್ರೊಸೀಜರ್ಸ್ ಇರುತ್ತೆ, ಅದೆಲ್ಲ ಸೇರಿ ಮಿನಿಮಮ್ ಒಂದ್ ಫಿಫ್ಟೀನ್ ಹಂಡ್ರೆಡ್ ರುಪೀಸ್ ಅಲ್ಲಿ ಅವರು ಚಾರ್ಜ್ ಮಾಡ್ತಾರೆ ಅಲ್ವಾ? ಬಟ್ ಅಲ್ಲೇನಿರುತ್ತೆ, ಎಲ್ಲ ಟ್ಯಾಬ್ಲೆಟ್ಸ್ ಕೂಡ ಪೇನ್ ಕಿಲ್ಲರ್ಸ್ ಇರುತ್ತೆ, ಮಸಲ್ ರಿಲ್ಯಾಕ್ಸ್ ಇರುತ್ತೆ ಅಷ್ಟೇ. ಬಟ್ ನಾವಿಲ್ಲಿ ಏನು ಮಾಡ್ಲಿಲ್ಲ, ಜಸ್ಟ್ ಒಂದಷ್ಟು ಪತ್ತೆ ಹೇಳಿದ್ವಿ, ಯಾವ ಆರ್ಗನ್ ಅಲ್ಲಿ ಹೀಟ್ ಇದೆ ಅಂತ ಹೇಳಿದ್ವಿ, ಏನ್ ಮಾಡ್ಬೇಕು ಅಂತ ಹೇಳಿದ್ವಿ. ಸೊ ಇಷ್ಟನ್ನೇ ನಾವ್ ಹೇಳಿದ್ವಿ. ಇದ್ರಿಂದ ಏನಾಯ್ತು, ಈಗ ಇದನ್ನ TEM ಅಂತ ಹೇಳಿ ಯಾರ್ದಾದ್ರು ಸ್ಟೂಡೆಂಟ್ ಜಾಯಿನ್ ಆದ್ರೆ ನಮ್ಮ ನಾಲ್ಗೆ ಮುಖಾಂತರನೇ ನಾವು ರೋಗವನ್ನ ಡಯಾಗ್ನೋಸ್ ಮಾಡ್ಕೊಂಡು ಸ್ವತಃ ನಾವೇ ಮನೆಯಲ್ಲಿ ನಮ್ಮ ಮನೆಯ ಸದಸ್ಯರನ್ನ ನಾವು ಇದ್ರ ಮೂಲಕ ಟ್ರೀಟ್ ಮಾಡ್ಬೋದಲ್ವಾ? ಸೊ ಹಾಗಾಗಿ ನಾನು ಎಲ್ಲಾ ಒಂದು ಆ, ಸದಸ್ಯರಿಗೆ ಆ, ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಎಲ್ರೂ ಕೂಡ ಜಾಯಿನ್ ಆಗಿ, ನಮ್ಮ TEM ಕೋರ್ಸ್ಗೆ ಜಾಯಿನ್ ಆಗಿ ಸ್ವತಃ ನೀವೇ ನಮ್ ತರ ಹೀಲರ್ ಆಗಿ, ನಮ್ ತರ ಡಾಕ್ಟರ್ ಆಗಿ ವರ್ಕ್ ಮಾಡ್ಬೋದು. ಆಯ್ತಾ? Thank you so much ma'am.
Thank you.
ನಮಸ್ಕಾರ.